ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವಾಗ ಬೆಳಿಗ್ಗೆ ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬನ್ನಿ, ಬೆಳಿಗ್ಗೆ ಆರು ಗಂಟೆ ಆಗಿದೆ, ನೋಡೋಣ ಏನೇನಾಗುತ್ತಂತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಏನಾಗುತ್ತೆ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಫಸ್ಟ್ ಬಿಸಿ ನೀರು ಕುಡಿದು ಆಮೇಲೆ ಅಡುಗೆ ಗಿಡಿಗೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವಾಗ ನಾನು ನೀರು ಕುಡಿಯೋಷ್ಟರಲ್ಲಿ ಸ್ವಲ್ಪ ಬೇಳೆ ನೆನೆ ಹಾಕ್ತೀನಿ. ಮೈಸೂರು ಬೇಳೆ ಮತ್ತು ಹಸಿರು ಬೇಳೆನ ಸಾಂಬಾರಿಗೆ. ನೀರನ್ನು ಬಿಸಿಯಾಗಿದೆ. ಇವಾಗ ಬೇಳೆ ಬೇಯ್ಸೋಕೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಬೇಳೆ ಬೇಯ್ಸೋಕೆ ಇಟ್ಟಿದ್ದೀನಿ. ಈಗ ಟೀಗೆ ಇಟ್ಟಿದ್ದೀನಿ. ಟೀ ಕುಡಿಯೋಷ್ಟರಲ್ಲಿ ಬೇಳೆನೂ ಬೇಯಿತು. ಅಷ್ಟರಲ್ಲಿ ತರಕಾರಿಗಳನ್ನ ಕಟ್ ಮಾಡ್ಕೊಳ್ಬೇಕು. ಇವಾಗ ತರಕಾರಿಗಳನ್ನ ಬಿಡಿಸ್ಕೊತಾ ಇದ್ದೀನಿ. ಬೀನ್ಸು, ಹೀರೆಕಾಯಿ ಇತ್ತು, ಬದನೆಕಾಯಿ, ಕ್ಯಾರೆಟು, ಹಾಗೆ ಇದೇ ಚೌಳಿಕಾಯಿ ಇಷ್ಟು ಸಾಂಬಾರು ಮಾಡಬೇಕು. ಇವಾಗ ಇನ್ನು ತರಕಾರಿ ಸ್ವಲ್ಪ ಬಿಡಿಸ್ಕೊಂಡು ಅಷ್ಟರಲ್ಲಿ ಟೀ ಆಗಿತ್ತು, ಟೀ ಕುಡಿತೀನಿ. ಟೀ, ಬಿಸ್ಕೆಟು ಮತ್ತು ಇದು ಚುರುಮರಿ ನಂಗೆ ತುಂಬ ಇಷ್ಟ ಈ ಥರ ಟೀಯಲ್ಲಿ ಹಾಕ್ಕೊಂಡು ಕುಡಿಯೋದು. ಈ ಥರ ಯಾರ್ಯಾರು ಕುಡ್ದಿದ್ದೀರಂತ ಕಮೆಂಟ್ ಮಾಡಿ. ಟೀ ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ. ಹಾಗೆ ನಂಗೆ ಈ ಥರ ಅಂದರೆ ತುಂಬ ಇಷ್ಟ, ಟೀ, ಚುರುಮರಿ ಹಾಗೆ ಬಿಸ್ಕೆಟ್ ತಿನ್ನೋದು. ಕುಡಿದ್ಬಿಟ್ಟು ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ತರಕಾರಿ ಕಟ್ ಮಾಡಿ ಟೀ ಕುಡಿದು ತರಕಾರಿ ಎಲ್ಲ ಕಟ್ ಮಾಡಿದೆ. ಇವಾಗ ಬೇಳೆನೂ ಬೆಂದಿದೆ, ಕುಕ್ಕರ್ ಆರಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಈ ಬೇಳೆ ಬೆಂದಿದೆ.
ಅದಕ್ಕೆ ತರಕಾರಿ ನೋಡಿ, ಹಾಗೆ ಈರುಳ್ಳಿ ಹಾಕಿ, ಕೊತ್ತಂಬರಿ ಸೊಪ್ಪು, ಅರಿಶಿನ, ನೋಡಿ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಆಗ ಇದಕ್ಕೆ ಉಪ್ಪು ಸ್ವಲ್ಪ ಹಾಕಿ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಕೂಗಿಸಿದ್ರೆ ಸಾಂಬಾರಾಗುತ್ತೆ. ಇವಾಗ ತರಕಾರಿನೂ ಬೆಂದಿದೆ. ಇವಾಗ ಸಾಂಬಾರು ಒಗ್ಗರಣೆಗೆ ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಬಿಸಿಯಾಗಿದೆ. ಹಾಗೆ ಸ್ವಲ್ಪ ಜೀರಿಗೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಯಿಸಿರೋ ಬೇಳೆ ತರಕಾರಿನ ಹಾಕ್ತೀನಿ. ನೋಡಿ ಇವಾಗ ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು, ಉಪ್ಪು ಹಾಕಿದೆ. ಈ ಥರ ಗಟ್ಟಿ ಸಾರು ಸಾಯಂಕಾಲಕ್ಕೂ ಆಗುತ್ತಲ್ಲ, ಅದಕ್ಕೆ ಮಧ್ಯಾಹ್ನ ಸಾಯಂಕಾಲಕ್ಕೆ ಮಾಡಿದ್ದೀನಿ ಒಂದೇ ಸಲ. ಒಂದು ಸ್ವಲ್ಪ ಕುದ್ದಿರ್ ಕುದ್ದ ಮೇಲೆ ಆಫ್ ಮಾಡಿದರೆ ಆಯಿತು. ಇವಾಗ ಹಾಗಲಕಾಯಿ ಪಲ್ಯ ಮಾಡಬೇಕು, ರೊಟ್ಟಿ ಮಾಡಬೇಕು. ಇನ್ನು ಅನ್ನ ಮಾಡಿದರೆ ಆಯಿತು, ನಾಷ್ಟ ಅಷ್ಟು ಮಾಡಿದರೆ. ಇವಾಗ ಚೆನ್ನಾಗಿ ಕುದಿಸಿ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾಷ್ಟಾಗೆ ಇವಾಗ ಚಟ್ನಿ ಮಾಡಿದ್ದೀನಿ, ದೋಸೆ ಮಾಡಬೇಕು. ದೋಸೆ ಹಂಚು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಬಿಸಿ ಆದಮೇಲೆ ದೋಸೆ ಹಾಕ್ಕೊಂಡು ತಿನ್ನಬೇಕು. ಹಿಟ್ಟನ್ನು ಎಲ್ಲ ಉಪ್ಪೆಲ್ಲ ಹಾಕಿ ರೆಡಿ ಮಾಡಿದ್ದೆ. ಇವಾಗ ದೋಸೆ ಹಾಕ್ಕೊಂಡು ದಿವಿ ರಾತ್ರಿ ಸ್ವಲ್ಪ ಚಿಕನ್ ಫ್ರೈ, ಸ್ವಲ್ಪ ಸಾಂಬಾರಿತ್ತು, ಚಟ್ನಿ ಮೂರೂ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದೀವಿ ನೋಡಿ. ದೋಸೆ ಜೊತೆಗೆ ಚಿಕನ್ ಚೆನ್ನಾಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ಸ್ವಲ್ಪ ಇತ್ತು, ಅದೇ ಇಬ್ಬರೂ ತಿಂತಾಯಿದ್ದೀವಿ.
ಇವಾಗ ನಾಷ್ಟ ಗೀಷ್ಟ ಮಾಡಿಕೊಂಡು ಹಾಗಲಕಾಯಿ ನಾಷ್ಟ ಮಾಡೋಕ್ಕಿಂತ ಮುಂಚೆ ಕಟ್ ಮಾಡಿ ಇಟ್ಟಿದ್ದೆ ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸೋಕ್ಕೆ. ಅಂದರೆ ಕಹಿ ಇರೋಲ್ಲ ಈ ಥರ ನೆನೆಸಿದ್ರೆ. ಇದನ್ನು ನೆನೆಸಿ ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಚೆನ್ನಾಗಿ ಹುರಿಬೇಕು. ಅಂದರೆ ಕಸರೇನು ಕಹಿನೂ ಇರೋಲ್ಲ. ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಡ್ರೆ ಕಹಿ ಇರೋಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಹುರಿತಾ ಇದ್ದೀನಿ, ಈ ಕಡೆ ಒಂದು ಕಡಾಯಿ ಇಟ್ಟು ಎಣ್ಣೆ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾಗಿತ್ತು ಅದಕ್ಕೆ ಕರಿಬೇವು, ಈರುಳ್ಳಿ, ಸಾಸಿವೆ ಹಾಕಿ ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡಬೇಕು. ಸುಮ್ಮನಿರು ನೋಡಿ, ಈರುಳ್ಳಿ ಸ್ವಲ್ಪ ಕಲರ್ ಇದಾಗೋವರೆಗೂ ಈ ಥರ ಫ್ರೈ ಮಾಡಬೇಕು. ಸಾಸಿವೆ ಎಲ್ಲ ಹಾಕಿ ಈರುಳ್ಳಿ ಕಲರ್ ಸ್ವಲ್ಪ ಕೆಂಪಗಾಗೋವರೆಗೂ. ಇವಾಗ ನೋಡಿ ಟೊಮೆಟೊ ಟೊಮೆಟೊ ಹಾಕಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಹಾಗೆ ಹುರಿದಿರೋದು ಈ ಹಾಗಲಕಾಯಿನ ಇದರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಉಪ್ಪೆಲ್ಲ ಹಾಕಿ ನೀರು ಹಾಕೋರು ಹಾಕೋಬೋದು ಒಂದು ಅರ್ಧ. ನಾನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಲಾಸ್ಟಿಗೆ ಟೀ ಕುಡಿಯೋ ಗ್ಲಾಸಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫ್ರೈ ಮಾಡ್ತೀನಿ. ಅದು ಉಪ್ಪು ಖಾರ ಎಲ್ಲ ಹಿಡ್ಕೊಂಡ್ಮೇಲೆ ಆಮೇಲೆ ಹಾಕ್ಬೇಕು ನೀರು. ಇವಾಗ ಸಣ್ಣ ಉರಿಯಲ್ಲೇ ಬೇಯಿಸಬೇಕು. ಇವಾಗ ಅರಿಶಿನ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಮುಚ್ಚಿಬಿಟ್ಟು ಒಂದು ಐದು ನಿಮಿಷ, ಒಂದು ಐದರಿಂದ ಹತ್ತು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಆಮೇಲೆ ನೀರು ಹಾಕಿದರೆ ಚೆನ್ನಾಗಿರುತ್ತೆ, ಕಹಿ ಇರೋಲ್ಲ, ಏನಿರೋಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನೋಡಿ ಅರ್ಧಕ್ಕರ್ಧ ಬೆಂದಿದೆ ಎಣ್ಣೆಯಲ್ಲಿ. ನೋಡಿ ಇವಾಗ ರೆಡಿ ಆಯಿತು ಹಾಗಲಕಾಯಿ ಪಲ್ಯ. ಇದಕ್ಕೆ ಖಾರ ಹಾಕಿದರೆ ಆಯಿತು, ಹಾಗಲಕಾಯಿ ಪಲ್ಯ ರೆಡಿ. ಹಾಂ ಫ್ರೆಂಡ್ಸ್, ಇವಾಗ ನೋಡಿ ಆಯಿತು, ಸಾರಾಯಿತು, ಅನ್ನ ಆಯಿತು, ನಾಷ್ಟನೂ ಆಯಿತು, ಹಾಗಲಕಾಯಿ ಪಲ್ಯ ಆಯಿತು, ರೊಟ್ಟಿ ಅಷ್ಟು ಮಾಡ್ಕೊಂಡ್ರಾಯ್ತು, ಸ್ನಾನ ಆಯಿತು, ಬಟ್ಟೆ ಒಗೆದೆ, ಎಲ್ಲ ಕೆಲಸ ಆಯಿತು, ಮನೆ ಗಿನೆ ಗುಡಿಸಿದೆ. ಇನ್ನು ನನ್ನ ಮಗಳನ್ನ ಬಿಟ್ಟು ಬರೋದು ಅಷ್ಟೆ. ಅವಳನ್ನ ಬಿಟ್ಟು ಬಂದು ಮನೇಲಿ ಏನೇನಿದ್ರೆ ಮಾಡ್ಕೊಳ್ಳೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನೆಲ್ನ. Take care, bye bye.